Shahrukh ಅತ್ಯುತ್ತಮ ನಟ, ವಂಗಾಗೆ ಸಿಕ್ತು ಅತ್ಯುತ್ತಮ ಡೈರೆಕ್ಟರ್ ಪ್ರಶಸ್ತಿ. ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಯಾರಿಗೆ? ಬಾಲಿವುಡ್ನ shahrukh khan ಪ್ರಶಸ್ತಿಗಳ ಮುಖ ನೋಡಿ ಸಾಕಷ್ಟು ವರ್ಷಗಳೇ ಆಗಿದೆ. ತುಂಬಾ ದಿನಗಳಿಂದ ಸ್ವತಃ shahrukh khanಗೆ ಅನಿಸುತ್ತಂತೆ, ಇನ್ಮುಂದೆ ನನಗೆ ಒಂದೇ ಒಂದು ಅವಾರ್ಡ್ ಬರೋದಿಲ್ಲ ಬಿಡಿ, ಬಹುಶಃ ನನಗೆ ಇನ್ನು ಯಾರೋ ಪ್ರಶಸ್ತಿ ಕೊಡೋದೇ ಇಲ್ಲ ಅಂತ shahrukh khanಗೆ ಅನಿಸಿತ್ತು. ಆದ್ರೆ jawan ಚಿತ್ರದ ಅಭಿನಯಕ್ಕೆ shahrukh khanಗೆ Dada Saheb Phalke the best actor award ಬಂದಿದೆ. ಇದನ್ನು ಸ್ವೀಕರಿಸಿದ ನಟ shahrukh khan ಅವರು ತುಂಬಾನೇ ಖುಷಿ ಪಟ್ಟಿದ್ದಾರೆ. ನನಗೆ ಅವಾರ್ಡ್ ಪಡೆಯೋದು ಅಂದ್ರೆ ತುಂಬಾನೇ ಇಷ್ಟ ನೋಡಿ, ಅದ್ಯಾಕೋ ಕೆಲವು ವರ್ಷಗಳಿಂದ ಒಂದೇ ಒಂದು ಪ್ರಶಸ್ತಿ ಕೂಡ ಬಂದಿರಲಿಲ್ಲ. ಆದರೆ ಇದೀಗ ದಾದಾ ಸಾಹೇಬ್ ಫಾಲ್ಕೆ ತುಂಬಾನೇ ಖುಷಿ ಕೊಟ್ಟಿದೆ ಅಂತಾನೆ ಹೇಳ್ಕೊಂಡಿದ್ದಾರೆ. shahrukh khan ಎಲ್ಲರ ಹೃದಯವನ್ನ ಗೆಲ್ಲುತ್ತಲೇ ಬಂದಿದ್ದಾರೆ. ಆದ್ರೆ ಪಠಾಣ್ ಚಿತ್ರ ಬರೋ ಮುಂಚೆ ಬಂದ ಎಲ್ಲಾ ಚಿತ್ರಗಳು ಸೋತು ಮಖಾಡೆ ಮಲಗಿತ್ತು. ಜೊತೆಗೆ ಬಾಕ್ಸ್ ಆಫೀಸ್ ನಲ್ಲಿ ಹೇಳ ಹೆಸರಿಲ್ಲದೆ ಕಳೆದೇ ಹೋಗಿತ್ತು. ಇಂತಹ ಸ್ಥಿತಿಯಲ್ಲಿ ಪಠಾಣ್ ಚಿತ್ರ shahrukh khan ಅವರ ಕೈ ಹಿಡಿದಿತ್ತು. ಇದಾದ್ಮೇಲೆ ಬಂದ jawan ಇದೀಗ ಪ್ರಶಸ್ತಿಯನ್ನ ತಂದುಕೊಟ್ಟಿದೆ. ಅದು the best actor award. ಅತ್ಯುತ್ತಮ ನಟ ಪ್ರಶಸ್ತಿಗೆ ನನ್ನ ಆಯ್ಕೆ ಮಾಡಿರೋದು ತುಂಬಾ ಖುಷಿ ತಂದಿದೆ. ಇದನ್ನ ಪಡೆಯೋ ಯೋಗ್ಯತೆ ನನಗಿದೆ ಅಂತ ನಿರ್ಧರಿಸಿದ ಪ್ರತಿಯೊಬ್ಬ ಜನರಿಗೂ ನನ್ನ ಧನ್ಯವಾದಗಳು ಅಂತ shahrukh khan ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ದಾದಾ ಸಾಹೇಬ್ ಫಾಲ್ಕೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿಯನ್ನ ಆನಿಮಲ್ ಚಿತ್ರದ ಡೈರೆಕ್ಟರ್ ಸಂದೀಪ್ ರೆಡ್ಡಿ ವಂಗಾ ಕೂಡ ಪಡೆದುಕೊಂಡಿದ್ದಾರೆ. ಆನಿಮಲ್ ಚಿತ್ರದ ನಿರ್ದೇಶನಕ್ಕಾಗಿ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿಯನ್ನ ಪಡೆದು ಹೆಮ್ಮೆ ಪಟ್ಟಿದ್ದಾರೆ. ಒಟ್ಟಾರೆ shahrukh khan ನಟನೆಯ jawan ಹಾಗೂ ರಣಬೀರ್ ಕಪೂರ್ ನಟನೆಯ ಆನಿಮಲ್ ಚಿತ್ರದ ಈ ಪ್ರಶಸ್ತಿ ಮೂಲಕ ಮತ್ತೊಮ್ಮೆ ಎಲ್ಲರ ಗಮನ ಸೆಳೀತಾ ಇವೆ ಅಂತಲೇ ಹೇಳಬಹುದು.